Safe ಇಲ್ಲ ಅಂತ ಹೇಳ್ತಾರೆ ಈ ಟೈಮಲ್ಲಿ ಹೋಗೋದು. ಏನು ಮಾಡೋಣ, ಇವಾಗ ವ್ಲಾಗ್ ಆಗಿಲ್ಲ, ನಾನು ಹೋಗಲೇಬೇಕು. ಸೊ ಬನ್ನಿ ಇವಾಗ ಹೋಗೋಣ. ಹೋಗಿ ಹೋಗಬೇಕಾ ಬೇಡವಾ ಗೊತ್ತಾಗ್ತಿಲ್ಲ, ಹೋಗಲೇಬೇಕು. ಇವಾಗ ವ್ಲಾಗ್ ಮಾಡಬೇಕಂದ್ರೆ ಹೋಗಲೇಬೇಕು. ಬನ್ನಿ ಗೈಸ್, ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ತುಂಬ ಲೇಟು ಅಂದರೆ ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡೋಣ ಇವತ್ತೇನಾಗುತ್ತೆ ಅಂತ. ವ್ಲಾಗ್ ಇವತ್ತು ಎಂಡಾಗ್ಬಿಡುತ್ತೆ ಅಂದ್ಕೊಂಡೆ, three sixty five days challenge. ಬನ್ನಿ ಕಂಟಿನ್ಯೂ ಮಾಡೋಣ. ಗಾಳಿ ಇದೆ ಗುರು ಯವಿ, ಅದಕ್ಕೆ ಸ್ವಲ್ಪ ನಿಮಗೆ ವಾಯ್ಸು ಬ್ರೇಕ್ ಆಗ್ತಾಯಿದೆ. ಸೊ ಹಿಂಗಿದೆ ನೋಡಿ ನಮ್ಮ ಮ ಇದು ರೂಮ್ ಹತ್ರ ಈ ಥರ ವ್ಯೂ ಇದೆ. ಗೈಸ್, ಇವಾಗ ರಾತ್ರಿ ಹತ್ತು ಗಂಟೆ ಆಗೋಗೈತೈತೆ, ನಾನು ಏನೂ ವ್ಲಾಗೇ ಮಾಡಿಲ್ಲ, ಏನು ಮಾಡೋಣ ಗೊತ್ತಾಗ್ತಿಲ್ಲ. ಬನ್ನಿ ಇವಾಗ ನೋಡೋಣ, ಹೊರಗಡೆ ಹೋಗೋಣ ಅಂತಿದ್ದೀನಿ night ಹತ್ತು ಗಂಟೆಗೆ. ಸೊ ಏನಾಗುತ್ತೋ, ನಾನು ಫ್ರೆಂಡ್ ಮನೆಯಲ್ಲಿ ಹೋಗಿ ಬಂದೆ, ಫ್ರೆಂಡ್ದು ಕಸಿನ್ ಮನೆಗೆ. ಸೊ ಹಂಗೆ ಲೇಟಾಗಿಬಿಡ್ತೈತೆ. ನೋಡೋಣ, ನಿಮಗೆ ವ್ಲಾಗ್ ಅಂತೂ ಹಾಕಲೇಬೇಕು. ಮಿನಿಮಮ್ ಒನ್ ಮಿನಿಟ್ ಮೇಲೆ ವ್ಲಾಗ್ ಹಾಕಿದ್ರೇ ನನಗೆ ಸ್ಯಾಟಿಸ್ಫ್ಯಾಕ್ಷನ್. ಸೊ ಬನ್ನಿ ಹೊರಗಡೆ ಹೋಗಿ ಬರೋಣ ಇವಾಗ ಒಂದು ಹಂಗೆ ರೋಡಲ್ಲಿ ಬೀಟ್ಸ್. ಸೇಫ್ ಇಲ್ಲ ಅಂತ ಹೇಳ್ತಾರೆ ಈ ಟೈಮಲ್ಲಿ ಹೋಗೋದು. ಏನು ಮಾಡೋಣ, ಇವಾಗ ವ್ಲಾಗ್ ಆಗಿಲ್ಲ, ನಾನು ಹೋಗಲೇಬೇಕು. ಸೊ ಬನ್ನಿ ಇವಾಗ ಹೋಗೋಣ. ಹೋಗಿ ಹೋಗಬೇಕಾ ಬೇಡವಾ ಗೊತ್ತಾಗ್ತಿಲ್ಲ, ಹೋಗಲೇಬೇಕು. ಇವಾಗ ವ್ಲಾಗ್ ಮಾಡಬೇಕಂದ್ರೆ ಹೋಗಲೇಬೇಕು. ಬನ್ನಿ ಗೈಸ್, ಇಲ್ಲಿಂದ ಆ ಕಡೆ ಏನು ಹೋಗೋದು ಬೇಡ ಆಯಿತಾ, ಯಾಕಂದರೆ ಸ್ವಲ್ಪ ರಿಸ್ಕೇನೆ. ಮತ್ತು ಆ ಕಡೆ ಅಂಥದ್ದೇನಿಲ್ಲ, ಇಲ್ಲೂ ಏನಿಲ್ಲ, ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ. ಬಟ್ ಇವಾಗ ಬನ್ನಿ, ಇವಾಗ ಏನು ಮಾಡೋಕ್ಕಾಗಲ್ಲ, ಏನು ತೋರಿಸೋದು ಅಂತಲೂ ಗೊತ್ತಾಗ್ತಿಲ್ಲ. ಸೊ ಇಲ್ಲೆಲ್ಲ ಡೇ ಟೈಮ್ ಫುಲ್ ಇರುತ್ತೆ ಶಾಪ್ಸ್ ಆಯಿತಾ. ಶಾಪ್ ಅಂದರೆ ಅದೇ ರೋಡ್ ಸೈಡಲ್ಲಿ ಇಟ್ಕೊಂಡಿರ್ತಾರಲ್ಲ, ಒಳ್ಳೆ ಬಿಸ್ನೆಸ್ ಮಾಡ್ತಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಇವಾಗ ನನಗೇನು ತೋರ್ಸೋಕ್ಕೂ ಇಲ್ಲಿಲ್ಲ. ಸೊ ಇದು ಇಲ್ಲಿ ನೋಡಿ, ಇದು ಬಾಷ್ ಹತ್ರ, ಬಾಷ್ದು ಮ್ಯಾನುಫ್ಯಾಕ್ಚರಿಂಗ್ ಹತ್ರ. ಸಿನ್ ಇಲ್ಲಿ ಯಾವುದೋ ಒಂದಿದೆ, ಓ ಎಸ್ ಅಂತ ಏನೋ ಒಂದು ಕಾಣಿಸ್ತಿದೆ ನಿಮಗೆ, ಅಲ್ಲಿ ಫೋಕಸ್ ಆಗ್ತಾಯಿಲ್ಲ ಅದು. ಸೊ ನೋಡೋಣ ಇವಾಗ ರೂಮ್ಗೆ ಹೋಗಿ ಏನು ಮಾಡೋದು. ಊಟನೂ ಆಯಿತು, ಅಲ್ಲಿ ಏನು ತೋರ್ಸೋದು ಇಲ್ಲ. ನೆಟ್ಟು ಖಾಲಿಯಾಗಿಬಿಟ್ಟಿದೆ. One point five G B ನಾನು ವ್ಲಾಗ್ ಅಪ್ಲೋಡ್ ಮಾಡ್ತೀನಲ್ಲ, ಅದರಲ್ಲೇ ತುಂಬ ಖಾಲಿ ಆಗ್ಬಿಡುತ್ತೆ ಆಯಿತಾ. ಸೊ ಇಲ್ಲಿ ಗಾಡಿಗಳು ಹೋಗ್ತಾ ಇರ್ತವೆ, ಇವರು ನಮ್ಮ ಥರ ಕೊಡುಕ್ತಾರಲ್ಲ. ಇಲ್ಲಿ ಟೈಮಿಂಗ್ಸ್ ಅಂತಲೇ ಇಲ್ಲ, ಗಾಡಿ ಹೋಗ್ತಾನೆ ಇರುತ್ತೆ. ಸೊ ಇದು ಅಪ್ಡೇಟ್ ಕೊಡಬೇಕಲ್ಲ ನಿಮಗೆ, ಅಪ್ಡೇಟ್ ವಿಚಾರದಲ್ಲಿ ನಾನು ಮತ್ತೆ ಹೇಳ್ತೀನಿ, ಓಕೆನಾ? ಏನು ಗುರು ಮತ್ತೆ ಹೇಳ್ತೀನಿ ಅಂತ ಹೇಳ್ಬಿಟ್ಟೆ, ಅದು ರೀಸನ್ ಏನು ಗೊತ್ತಾ? ಸೊ ಇಲ್ಲಿ ಹತ್ರದಲ್ಲಿ ಯಾರೋ ಬಂದ್ರೆ ಅದಕ್ಕೆ ಹಂಗೆ ಹೇಳ್ದೆ. ಸೊ ನನ್ನ ಅಪ್ಡೇಟ್ ಏನು ಅಂದರೆ ಅದೇ, ವೆಯ್ಟ್ ಒನ್ ಮಿನಿಟ್, ಏನಂದರೆ ಅಪ್ಡೇಟ್ ಹತ್ರದಲ್ಲಿ ಯಾರಾದ್ರು ಬಂದರೆ ವ್ಲಾಗ್ ಮಾಡೋಕ್ಕಾಗಲ್ಲ. ಸೊ ಅಪ್ಡೇಟ್ ಅದೇ, ಮೊಬೈಲ್ ಶಾಪ್ ಅವ್ರು ಕಾಲ್ ಏನು ಮಾಡಿಲ್ಲ. ಸೊ ಮಾಡಿದ್ರೆ ನಿಮಗೆ ತಿಳಿಸ್ತೇನೆ. ಇನ್ನು ಯಾವುದು ಜಾಬ್ ಇಲ್ಲಿ ಸೆಟ್ ಆಗ್ತಾಯಿಲ್ಲ. Bangalore was very boring. So ನೋಡೋಣ, ಹತ್ರದಲ್ಲಿ ಯಾರು ಬರ್ತಾ ಇದ್ದಾರಾ ನೋಡ್ತಾ ಇದ್ದೀನಿ ಗುರು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ take care, bye bye, see you from Bangalore.
Vote ಬತ್ತೀಯಾ? ಟಾಟಾ.